Audio Jungle.
Natural colour ಏನಿದೆ?
ಏಯ್, ಮ್ಯಾಕ್ಸ್ ಕೊಟ್ಟು ಆಪಿಲ್ಲ.
ಸಿಗರ್ ನಿನ್ ಕೈಯಿಂದ.
ಏಯ್, ದೂರ ದೂರ.
ನಾನು ಹೇಳ್ತೀನಿ ಬಿಡಿ.
Sir, last தராங்களா
biryani parcel.
Smell ಬರ್ತಿದೆ ತಾನೆ?
ನೀವು ಸುಮ್ಮನೆ ಈಗ ಕರೆಕ್ಟ್ ಆಗಿರ್ಬೇಕು.
கபாப் ஸ்மெல்லே வரல சார். இப்போ வந்து சார் கபாப்.
ಅಂಗಡಿ ಕ್ಲೋಸ್ ಮಾಡಪ್ಪ.
ஜாரா சிக்கன்.
ಯಾರು? ಅವೆಲ್ಲ ನಮ್ಗೆ ಬೇಕಾಗಿಲ್ಲ. ಏನಿದೆಲ್ಲ?
இன்னைக்கு வந்து சார் சிக்கன்.
ಯಾರು according to act can you mix this? Tell me. ಮಾಡಿಡ್ಬೋದಾ ಹೇಳಿ. ಈ ದಿನ ಏನು ನಮಗೆ Food Safety Standard Authority of India directions ಪ್ರಕಾರ ಏನು ಗೌರ್ಮೆಂಟ್ ಗೆಜೆಟ್ ಆಗಿದೆ, ಏನು ಹಾನಿಕಾರಕ ಸಬ್ಸ್ಟೆನ್ಸಸ್ ಅಥವಾ ಹಾನಿಕಾರಕ ಪೌಡರ್ ಆಗಿರ್ಬೋದು, ರಾಸಾಯನಿಕ ಮಿಶ್ರಣ ಆಗಿರ್ಬೋದು, ಸಿಂಥೆಟಿಕ್ ಕಲರ್ಸ್ ಆಗಿರ್ಬೋದು, ಈ ದಿನ ಸ್ವೀಟ್ ಅಂಗಡಿ ಆಗಿರ್ಬೋದು, ಹೋಟೆಲ್ಸ್ ಆಗಿರಬಹುದು ಅಥವಾ ಮತ್ತು ಬೇಕರಿಗಳಾಗಿರ್ಬೋದು, ಈ ದಿನ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್, ಮ್ಯಾನೇಜರ್ ಅವ್ರ ಜೊತೆ ನಾನು ಚುಟುಕು ಕಾರ್ಯಾಚರಣೆ ಕೈಗೊಂಡಿರುತ್ತೇನೆ.
ತುಂಬ ಬೇಜಾರಾಗುವ ಸಂಗತಿ ಏನಂದರೆ, ಇವರು ಗ್ರಾಹಕರಿಗೆ ಏನು ಕಳಪೆ ಬೆರಕೆ ಸಬ್ಸ್ಟೆನ್ಸಸ್ ಅಥವಾ ಕಳಪೆ ಬೆರಕ ವಸ್ತುಗಳನ್ನ ಇವ್ರು ಕೊಡ್ತಾ ಇದ್ದಾರೆ. ಇವಾಗ ಈ ಎಲ್ಲ ಐಟಮ್ಸ್ನ ನಾವು ಸೀಸ್ ಮಾಡಿದ್ದೀವಿ ಮುನ್ನೆಚ್ಚರಿಕೆ ಕ್ರಮವಾಗಿ. ಇದೇ ರೀತಿಯ ಕಾರ್ಯಾಚರಣೆ ಮುಂದುವರಿತಾ ಇರುತ್ತೆ. ನಾನು ಗ್ರಾಹಕರಿಗೆ ಮನವಿ ಮಾಡ್ಕೊಳ್ಳೋದೇನೆಂದರೆ, ತಾವು ಏನು ತಿಂತಾ ಇದ್ದೀರಾ ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ ತಿನ್ಬೇಕಂತ ನಾನು ನಿಮ್ಮಲ್ಲಿ ಕೋರ್ಕೊಳ್ತೇನೆ.
ಎಲ್ಲೆಲ್ಲಿ ಇವತ್ತು ನೀವು ಕಾರ್ಯಾಚರಣೆ ಮಾಡಿದ್ರಿ ಅದೊಂಚೂರು?
ಸುಮಾರು ಕಡೆ ನಾವು ಮಾಡಿದ್ದೀವಿ. ಸುಮಾರು ಕಡೆ ನಾವು ಈ ಕಾರ್ಯಾಚರಣೆಯನ್ನು ಕೈಗೊಂಡಿರ್ತೀವಿ. ಸ್ವೀಟ್ಸ್ ಅಂಗಡಿ ಆಗಿರ್ಬೋದು, ಬೇಕರಿ ಆಗಿರ್ಬೋದು, ಹೋಟೆಲ್ಸ್ ಆಗಿರ್ಬಹುದು, ಅಥವಾ ಪಾನಿಪುರಿ ಅಂಗಡಿ ಆಗಿರ್ಬೋದು, ಮತ್ತು ಐಸ್ ಕ್ರೀಮ್ ಅಂಗಡಿ ಆಗಿರ್ಬೋದು, ಜ್ಯೂಸ್ ಅಂಗಡಿ ಆಗಿರ್ಬೋದು. ಜನಕ್ಕೆ ತಮ್ಮಿಂದ ಮೆಸೇಜ್ ಹೋಗಬೇಕು. ಯಾವುದೇ ರೀತಿಯ ಜನ ತಮಗೆ ತಾವು ಅವ್ರು ಮೋಸ ಹೋಗ್ತಾ ಇದ್ದಾರೆ, ಅವ್ರಿಗೆ ಯಾವ ರೀತಿಯ ಹೆಲ್ತ್ ಸಮಸ್ಯೆ ಬರ್ತಿದೆ ಅಂತ.
ಟೋಟಲ್ ಎಷ್ಟು ಫೈನ್ ಹಾಕಿದ್ದಾರೆ sir in total?
In total ನಾವು ಇವತ್ತು 1 ಲಕ್ಷ ಫೈನ್ ಹಾಕಿದ್ದೀವಿ. ಟೋಟಲ್ ಆಗಿ ಎಲ್ಲ ಕಡೆ 1 ಲಕ್ಷ ಫೈನು.
ಎಷ್ಟು ಶಾಪ್ಸು?
ಟೋಟಲಿ 9 ಶಾಪ್ 1 ಲಕ್ಷ ರೂಪಾಯಿ ಫೈನ್ ಹಾಕಿದ್ದೀವಿ. ಯಾರು ಸ್ಪಾಟಲ್ಲಿ ಕಟ್ಟಿಲ್ವೋ ಅವರಿಗೆ ನಾವು ಲೋಕ್ ಅದಾಲತ್ ಮೂಲಕ ಅದೇನು ನಮ್ಗೆ ಸಂದಾಯ ಆಗಬೇಕು ಆ ಫೈನು ನಾವು ಕಟ್ಸ್ಕೊಳ್ತೀವಿ ಅದನ್ನು.
ಸರ್, ಇದು ಮುಂದೆ ಮತ್ತೆ ಏನಾದರೂ ಕಾರ್ಯಾಚರಣೆ ಆಗತ್ತಾ ಇಲ್ಲ ಹಂಗೆ ಇಷ್ಟೇನಾ ಇವತ್ತು?
ಖಂಡಿತವಾಗ್ಲೂ ಈ ಕಾರ್ಯಾಚರಣೆ ಮುಂದುವರಿತಾನೆ ಇರುತ್ತೆ. ಜನ ಎಚ್ಚೆತ್ಕೊಂಡ್ರೆ ಖುಷಿ ಸಂಗತಿ ಏನಂದ್ರೆ, ಒಂದೆರಡು ದಿನ ಮುಂದೆ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಅವರು ಕಾರ್ಯಾಚರಣೆ ಮಾಡಿದಾಗ ಕೆಲವರಿಗೆ ಸೂಚನೆ ಕೊಟ್ಟಿದ್ರು, ಆರ್ಟಿಫಿಷಿಯಲ್ ಕಲರ್ಸ್ ಯೂಸ್ ಮಾಡಬಾರ್ದು ಕಬಾಬ್ದು ಅಂತ. ತಾವು ನೋಡಿದೀರಾ, ಅಲ್ಲಿ ಯೂಸ್ ಮಾಡಿರ್ಲಿಲ್ಲ. ಜನ ಎಚ್ಚೆತ್ಕೊಂಡವ್ರೆ. ಕೆಲವೊಂದ್ ಕಡೆ ಇನ್ನೂ ಎಚ್ಚೆತ್ಕೊಂಡಿಲ್ಲ. ಅವ್ರು ಎಚ್ಚೆತ್ಕೋಬೇಕಂತ ನಾವು ಮನವಿ ಮಾಡ್ತಾ ಇದೀವಿ.
ಸರ್, ಬರೀ ಸಾಯಂಕಾಲ ಟೈಮ್ನಲ್ಲಿ ಮಾತ್ರ ಅಂಗಡಿಗಳು ಬರುತ್ತೆ.
ಅಲ್ಲ, ಈಗ ಪ್ರತಿಯೊಂದು
ನೀವು ಹೇಳೋ ಅಂಗಡಿಗಳು ಪಾನಿಪುರಿ, ಕಬಾಬ್ ಅಂಗಡಿಗಳು, ಅವ್ರಿಗೆ ಯಾವಾಗ ನೀವು ಇದು ಮಾಡ್ತೀರಾ?
ಇಲ್ಲ, ಅದು ನಾವು ಕಾರ್ಯಾಚರಣೆ ಹೇಗೆ ಕೈಗೊಳ್ತೀವಿ, ಯಾವಾಗ ಕೈಗೊಳ್ತೀವಿ, ಅವ್ರಿಗೆ ಒಂಥರ ನಾವು ಸಮಯ ತಿಳಿದು ನಾವು ಸಮಯ ತಿಳಿಸಿ ನಾವು ಬರೋದಿಲ್ಲ. ಇದು ಸಡನ್ ಆಗಿ ನಾವು ಮಾಡ್ತೀವಿ ಅದು ಕಾರ್ಯಾಚರಣೆ.
ಸರ್, ಈಗ ಇಂಡಿವಿಜುವಲ್ ಅಂಗಡಿಗೆ ನೋಟಿಸ್ ಕೊಟ್ಟು ಇದು ಮಾಡಿದ್ದೀರಾ ಅಥವಾ ಅವ್ರನ್ನ ಕರೆಸಿ ಮಾತಾಡಿದ್ದೀರಾ?
ಈಗಾಗಲೇ ಇದು 2-3 ವರ್ಷದ ಹಿಂದೆ ಸರ್ಕಾರ ಅಲ್ಲಿ ಗೆಜೆಟ್ ಆಗಿದೆ, ಆರ್ಡರ್ಸ್ ಕೂಡ ಆಗಿದೆ, ಸಿಂಥೆಟಿಕ್ ಕಲರ್ಸ್ ಯೂಸ್ ಮಾಡಬಾರ್ದು ಅಂತ.
ಆದೇಶ.
2-3 ವರ್ಷ ಆದ್ಮೇಲೆ ಕೂಡ ಅವ್ರು ಸಿಂಥೆಟಿಕ್ ಕಲರ್ಸ್ ಯೂಸ್ ಮಾಡ್ತಾ ಇದ್ದಾರೆ. ಸೊ ನೋಟಿಸ್ ಕೊಡೋ ಅಗತ್ಯವಿಲ್ಲ ಅವ್ರಿಗೆ.
ಈಗ ಸಿಂಥೆಟಿಕ್ ಕಲರ್ ಅಂದರೆ ಬರೀ ರೆಡ್ ಏನೋ ಅದು?
ಸಿಂಥೆಟಿಕ್ ಕಲರ್ಸ್ ಅಂದ್ರೆ ಏನಾಗುತ್ತೆ ಅದು?
ಯಾಕಂದರೆ ಲಾಡು ಬರುತ್ತೆ ಕೇಸರಿ ಕಲರು, ಅದು ಸಿಂಥೆಟಿಕಾ?
ಹೌದು, ತಾವು ನೋಡಿರೋ ಹಾಗೆ ಸಿಂಥೆಟಿಕ್ ಕಲರ್ಸ್ ಅಲ್ಲಿ ಬಗೆ ಬಗೆ ರೀತಿ ಇದೆ, ತುಂಬಾ ಟೈಪ್ಸ್ ಇದೆ ಆ ಸಿಂಥೆಟಿಕ್ ಕಲರ್ಸ್ ಅಲ್ಲಿ. ಆ ಸಿಂಥೆಟಿಕ್ ಕಲರ್ಸ್ ಯೂಸ್ ಮಾಡಬಾರ್ದು. ಇನ್ ನಾನು ಹೇಳೋದೇನಂದ್ರೆ, ಅವ್ರು ಸಿಂಥೆಟಿಕ್ ಕಲರ್ಸ್ ಯೂಸ್ ಮಾಡ್ತಾ ಇದೀವಿ ಅಂತ ಅಂಗಡಿ ಮುಂದೆ ಹಾಕೊಂಡ್ರೆ ಗ್ರಾಹಕರು ಹೋಗಿ ತಗೋತಾರ ಅವ್ರ ಹತ್ರ? "We use synthetic colours" ಅಂತ ಅವ್ರು ಬೋರ್ಡ್ ಹಾಕೊಂಡ್ರೆ ಗ್ರಾಹಕರು ಯಾರಾದ್ರೂ ತಗೋತಾರ? ಅವ್ರ ಗ್ರಾಹಕರಿಗೆ ಏನ್ ಪ್ರಾಮಿಸ್ ಮಾಡೋದು? ಆರ್ಗ್ಯಾನಿಕ್ ಕಲರ್ಸ್ ಯೂಸ್ ಮಾಡ್ತೀವಿ, ನ್ಯಾಚುರಲ್ ಕಲರ್ಸ್ ಯೂಸ್ ಮಾಡ್ತೀವಿ ಅಂತ ಅವ್ರು ಪ್ರಾಮಿಸ್ ಮಾಡೋಂಥದ್ದು. ಆ ಪ್ರಾಮಿಸ್ನ ಅವ್ರು ಉಳ್ಸ್ಕೊತಾ ಇದಾರ? ಅವರು ರಿಫೈನ್ಡ್ ಆಯಿಲ್ ಯೂಸ್ ಮಾಡ್ತೀವಿ ಅಂತ ಅವ್ರು ಪ್ರಾಮಿಸ್ ಮಾಡಿದ್ದಾರೆ. ಆ ರಿಫೈನ್ಡ್ ಆಯಿಲ್ ಯೂಸ್ ಮಾಡ್ತಿಲ್ಲಲ್ಲ. ಯಾವಾಗ ಮಾಡ್ತಿಲ್ಲೋ ನಾವು ಬಂದು ಈ ಕಾರ್ಯಾಚರಣೆ ಮಾಡಬೇಕಾಗಿತ್ತು ಜನರ ಪರವಾಗಿ.
ಸೊ ಮೊನ್ನೆ ಮೊನ್ನೆ ಸರ್ಕಾರದಲ್ಲಿ ಪಾನಿಪುರಿ, ಮಸಾಲ ಪುರಿ ಅಂಗಡಿಯಲ್ಲಿ ಆ ಸ್ವೀಟ್ನೆಸ್ ಏನೋ ಬರುತ್ತೆ, ಅದನ್ನು ಬ್ಯಾನ್ ಮಾಡ್ತೀನಿ ಅಂತ.
ಹೌದು.
ಬ್ಯಾನ್ ಆಗಿದೆಯಾ ಅದು?
ಆಗಿದೆ, ಬ್ಯಾನ್ ಆಗಿದೆ. ಸರ್ಕಾರದಲ್ಲಿ ಈಗ ಆಲ್ರೆಡಿ ಗೆಜೆಟ್ ಆಗಿದೆ. ನಮಗೆ ಎಲ್ಲೆಲ್ಲಿ ಕಂಡು ಬಂದಲ್ಲಿ ಅಲ್ಲಲ್ಲಿ ನಾವು ಫೈನ್ ಹಾಕ್ತಾ ಇದ್ದೀವಿ, ತಗೊಂಡಿದ್ದೀವಿ ಕೂಡ. ಅಂತ ಸಬ್ಸ್ಟೆನ್ಸ್ ನಮ್ಮ ವಶಕ್ಕೆ ತಗೊಂಡಿದ್ದೀವಿ. ಇನ್ನೂ ತಾವು ಏನಾದರೂ ಮಾಹಿತಿ ಕೊಟ್ಟಲ್ಲಿ, ಪಬ್ಲಿಕ್ ಮಾಹಿತಿ ಕೊಟ್ಟಲ್ಲಿ ನಾವು ಇನ್ನೂ ಇದೇ ರೀತಿಯ ಕಾರ್ಯಾಚರಣೆ ಮುಂದುವರಿಸ್ತೀವಿ.
Okay.
Okay, thank you.